ಓನ್ಲಿ ಅಡ್ಜಸ್ಟ್ಮೆಂಟ್ ನಾವು ಸೋತಿ ಹೊರತು ಬಿಜೆಪಿಯಿಂದ ಸೋತಿಲ್ಲ,
ಅಂತ ಈಗ
ಬೊಮ್ಮಾಯಿಯವರಿಂದ ಸೋತಿಲ್ಲ, ನರೇಂದ್ರ ಮೋದಿಯವರಿಂದ ಸೋತಿಲ್ಲ. ನಿಮ್ಮ ಈ ಕಡೆ ಆ ಕಡೆ ಅಡ್ಜಸ್ಟ್ಮೆಂಟ್ ಬಿಜೆಪಿ ಸೋತಿದೆ. ಬೊಮ್ಮಾಯಿ
ಗೆದ್ದೇ ಗೆಲ್ತೀವಿ, ಗೆದ್ದೇ ಗೆಲ್ತೀವಿ, ದಮ್ಮಿದ್ರೆ ತಾಕತ್ತಿದ್ರೆ ಅಂತೆಲ್ಲ ಹೇಳಿರ್ಲಿಲ್ವಾ ಯತ್ನಾಳ್
ಅಲ್ರಿ ಮುಖ್ಯಮಂತ್ರಿಗಳೇ,
ಈಗ
ಅವ್ರೆ?
ನಿಮ್ಮ ರಾಜ್ಯಪಾಲರ ಗ್ಯಾರಂಟಿ ಬಿಡ್ರಿ, ನೀವೇ ಲೋಕಸಭಾ ಆದ ನಂತರ ಮುಖ್ಯಮಂತ್ರಿ ಆಗಿ ಮುಂದುವರಿಯುವಂತ ಗ್ಯಾರಂಟಿ ಏನು? ಇದನ್ನು ಹೇಳ್ರಿ ನೀವು.
ಆಯ್ತು, ಮತ್ತೆ
ನಾಳೆ ಲೋಕಸಭೆಗೆ ನಮ್ಮಲ್ಲಿ ಅಭ್ಯರ್ಥಿಗಳೇ ಇಲ್ಲ. 28 ನಾವೇ ಬರೋರು, ನರೇಂದ್ರ ಮೋದಿ ಪ್ರಧಾನಮಂತ್ರಿ ಆಗೋರು.
ಆಯ್ತು, ಈಗ ಇಲ್ಲಿ ಉತ್ತರ ಆಗ್ಲಿ ನೋಡುವ.
ಆಯ್ತಪ್ಪ, ಏನ್ ಹಂಗೈತೆ ತಮಟೆ ಹೊಡಿ. ಹೋದ್ ಸರಿನೂ ಹೇಳಿದ್ರಿ, ಬಸವರಾಜ ಬೊಮ್ಮಾಯಿ ಚೀಫ್ ಮಿನಿಸ್ಟರ್ ಆಗಿರುವಾಗ ಇದೇ ಪದ ಹೇಳಿದ್ರು. ಮೋದಿ ಅವ್ರು ಕರ್ಕೊಬಂದು ಏನ್ ಗಲ್ಗಲ್ಲಿನೆಲ್ಲ ತಿರುಗಾಡ್ಸಿದ್ರಿ ಪಾಪ.
ಸರ್, ಈಗ ಅಸೆಂಬ್ಲಿ ಚುನಾವಣೆ ಇಲ್ಲ ಸರ್, ಈಗ ಇರೋದು ಪಾರ್ಲಿಮೆಂಟ್ ಚುನಾವಣೆ. ಅದ್ರದ್ದು ಹೇಳಿ ಎಷ್ಟು ಸೀಟ್ ಗೆಲ್ತೀರಾ ನೀವು ಅಂತ.
ಏನಾಯ್ತು ಕೊನೆಗೆ? ಏನಾಯ್ತು ಕೊನೆಗೆ? ಏನ್ ಪಾದಯಾತ್ರೆ, ಸಾರ್ವಜನಿಕ ಸಭೆಗಳು, ಏನ್ ಎಷ್ಟೊಂದು ಸಭೆಗಳು, ಎಷ್ಟೊಂದು ಪಾದಯಾತ್ರೆಗಳು ಕಳೆದ ಸಾರಿ ನಡೆಸಿದ್ರು. ಆದರೂ ಕೂಡ ಜನ ನಿಮಗೆ ಆಶೀರ್ವಾದ ಮಾಡಲಿಲ್ಲ. ಆಮೇಲೆ ಒಂದು ಕೂತ್ಕೊಳ್ರಿ, ಆಮೇಲೆ ಮಾತಾಡಿ ನೀವು ಪ್ಲೀಸ್
ಅಲ್ಲ ಸರ್, ಈಗ ಬೊಮ್ಮಾಯಿಯವ್ರನ್ನ ಮಾಡಿದಂಥ ಒಳ್ಳೆಯ ಕೆಲಸವನ್ನ ನೀವು ಯಾರ್ಯಾರು ಅಡ್ಜಸ್ಟ್ ಆಗಿ ಸೋಲ್ಸಿರಿ ಅಟ್ಟೆ. ಓನ್ಲಿ ಅಡ್ಜಸ್ಟ್ಮೆಂಟ್ನೇ ನಾವು ಸೋತಿ ಹೊರತು ಬಿಜೆಪಿಯಿಂದ ಸೋತಿಲ್ಲ,
ಅಂತ. ಈಗ
ಬೊಮ್ಮಾಯಿಯವರಿಂದ ಸೋತಿಲ್ಲ, ನರೇಂದ್ರ ಮೋದಿಯವರಿಂದ ಸೋತಿಲ್ಲ. ನಿಮ್ಮ ಈ ಕಡೆ ಆ ಕಡೆ ಅಡ್ಜಸ್ಟ್ಮೆಂಟ್ ಬಿಜೆಪಿ ಸೋತಿದೆ
ಅದು ಅಡ್ಜಸ್ಟ್ಮೆಂಟ್ ಬಿಜೆ ಅಲ್ಲಿ ಹೇಳಿದಿರಲ್ಲ ಮೇಲ್ಗಡೆ, ಇಲ್ಲ ಮೇಲ್ಗಡೆ ಹೇಳಿದಿರಲ್ಲ, ನೀವು ಮೇಲ್ಗಡೆ ಹೇಳಿದ್ಕೆ ನಿಮ್ಗೆ ಆಗಿಲ್ಲ ಏನು ನೋಡ್ರಿ.
ಈಗ ಬಸವರಾಜ ಬೊಮ್ಮಾಯಿ ಅವರು ಎದೆ ಮುಟ್ಕೊಂಡು ಹೇಳಿ, ಹೋದ್ ಸಾರಿ ಬಿಜೆಪಿ ಅವರಿಗೆ ಸೋಲ್ತೀವಿ ಅಂತ ಹೇಳಿದ್ರ? ಹೇಳಪ್ಪ, ನೀನೇ ಹೇಳ್ರಿ, ಸೋಲ್ತೀವಿ ಅಂತ ಹೇಳಿದ್ರ್ಯಾ?
ಅಲ್ರಿ. ಬೊಮ್ಮಾಯಿ ಸೋಲ್ಸಲ
ಗೆದ್ದೇ ಗೆಲ್ತೀವಿ, ಗೆದ್ದೇ ಗೆಲ್ತೀವಿ, ದಮ್ಮಿದ್ರೆ ತಾಕತ್ತಿದ್ರೆ ಅಂತೆಲ್ಲ ಹೇಳಿರ್ಲಿಲ್ವಾ?
ಅಲ್ರಿ ಮುಖ್ಯಮಂತ್ರಿಗಳೇ,
ಅವೆಲ್ಲ ಹೇಳಿದ್ರಲ್ವಾ?
ಆ ದಮ್ಮಿದ್ರೆ ನೀವು ಹೇಳೋದವ್ರು, ನಾವಲ್ಲ.
ಏ ಕೂತ್ಕೊಳ್ರಿ ಅಪ್ಪ ಪ್ಲೀಸ್.
ದಮ್ ನಾವು ಕೊಂಡ್ರ ನೋಡ್ರಿ, ನೀವು ನಿಮ್ಮ ಅನಾಲಿಸಿಸ್ ಮಾಡ್ಕೋರಿ.
ಯತ್ನಾಳ್ ಅವ್ರೆ, ನೀವು your a senior man, ಕೂತ್ಕೊಳ್ಳಿ ಪ್ಲೀಸ್. ಈಗ ನನಗೆ ಸ್ವಲ್ಪ ಇವತ್ತು ಗಂಟಲು ಇನ್ಫೆಕ್ಷನ್ ಆಗಿದೆ, ನಿನ್ನೆನೆ ಉತ್ತರ ಕೊಡಬೇಕಾಗಿತ್ತು,
ವರ್ಣದೇನಾಗಿದೆ, ಇನ್ನೊಂದು ಶಿವಮೊಗ್ಗದಾಗ್ಯಾರ ಎಲ್ಲ
ಆಯ್ತು, ಈಗ ಉತ್ತರ ಕೊಡ್ಲಿಕ್ಕೆ ಅವಕಾಶ ಕೊಡಿ.
ಅದರಿಂದ ಹೆಚ್ಚು ಮಾತಾಡೋಕ್ಕಾಗಲ್ಲ ನನ್ನ ಕೈನಲ್ಲಿ. ಕೂತ್ಕೊಳ್ಳಿ ದಯಮಾಡಿ.
ಸಿದ್ದರಾಮಯ್ಯವ್ರು ಇಳಿಸಿದ್ದು ಸರ್ಕಾರ ದಪ್ಪ ಹತ್ಬಿಡ್ತದೆ.
ನನ್ನ ಬಗ್ಗೆ ಒಳ್ಳೆಯ ಅಭಿಪ್ರಾಯ ಯಾವಾಗಲೂ ವ್ಯಕ್ತ ಮಾಡ್ತಾರೆ, ಇವತ್ತು ವ್ಯಕ್ತ ಮಾಡಿದ್ದಾರೆ ಪಾಪ.
ವರ್ಷ ಮುಖ್ಯಮಂತ್ರಿ ಇರ್ತಂತ ಗ್ಯಾರಂಟಿ?
ಅದಕ್ಕೋಸ್ಕರ ನಿಮಗೆ ಅಭಿನಂದನೆಗಳು. ಯತ್ನಾಳ್ ಅವರೇ,
ಈಗ
ನಿಮ್ಮ ರಾಜ್ಯಪಾಲರ ಗ್ಯಾರಂಟಿ ಬಿಡ್ರಿ, ನೀವೇ ಲೋಕಸಭಾ ಆದ ನಂತರ ಮುಖ್ಯಮಂತ್ರಿ ಆಗಿ ಮುಂದುವರಿಯುವಂತ ಗ್ಯಾರಂಟಿ ಏನು? ಇದನ್ನು ಹೇಳ್ರಿ ನೀವು.
ಆಯ್ತು ಮತ್ತು
ಬಿಡಿ ಸರ್, ತಾವೇ ಹೇಳಿದಿರ ಲೋಕಸಭಾ ಆದ್ಮೇಲೆ ಎಲ್ಲ ಚೇಂಜ್ ಆಗ್ತಾರಂತ. ನಿಮ್ದು ಗ್ಯಾರಂಟಿ ಕೊಟ್ಟಿರಿ, ನೆನ್ಪಿರ್ಲಿ ನಿಮ್ಗೆ.
ಈಗ
ಲೋಕಸಭಾ ಆದ್ಮೇಲೆ ಅಲ್ಲೆಲ್ಲ ಬದಲಾವಣೆ ಆಗುತ್ತೆ ಅಂತ ನೀವು ಗ್ಯಾರಂಟಿ ಕೊಟ್ಟಿರೋದು ನೆನ್ಪಿರ್ಲಿ.
ನೀವು ಈಗ
ನಾನು ಎಲ್ಲಿಯೂ ಬದಲಾವಣೆ ಅಂತ ಹೇಳಿಲ್ಲ.
ನೀವೇ ಹೇಳಿರೋದು.
ಕೇಳ್ರಿ, ಯತ್ನಾಳ್ ಪದೇ ಪದೇ ಎದ್ದು ನಿಂತ್ಕೊಂಡ್ರೆ ಹೆಂಗ್ರಿ ಮಾತಾಡೋದು?
ನೀವು ಸ್ವಲ್ಪ ದಯವಿಟ್ಟು ನೀವೇನ್ ಹೇಳ್ತೀರಿ ಮಾಧ್ಯಮದಲ್ಲಿ ತಾವು ನೋಡ್ಬಿಡ್ರಿ.
ನಿಮ್ಮ ಇಡೀ ದೇಶದಿಂದ ನಮ್ಮ ಪ್ರಧಾನಮಂತ್ರಿಗಳು ಯಾರ ವಂಶವಾದ, ಭ್ರಷ್ಟಾಚಾರ, ಅಡ್ಜಸ್ಟ್ಮೆಂಟ್ ಮೂರು ಕಿತ್ತಾಕ್ತೀನಿ ಅಂತ ಹೇಳ್ಯಾರ.
ಕೂತ್ಕೊಳ್ಳಿ, ಕೂತ್ಕೊಳ್ರಿ ಪ್ಲೀಸ್. ಕೂತ್ಕೊಳ್ರಿ.
ನಾಯಕರ ಬದಲಾವಣೆ ಆಗ್ತಾರಂತ ತಾವೇ ಹೇಳಿರಿ.
2024 ನಂತರ ನರೇಂದ್ರ ಮೋದಿ ಅವರು ಈ ದೇಶದಲ್ಲಿರುವಂತ ನಿಮ್ಮಂತ ವಂಶವಾದ
ಆ ಗ್ಯಾರಂಟಿ ಯತ್ನಾಳ್ ಗ್ಯಾರಂಟಿ ಅಂತ
ಆಯ್ತು,
ರಾಜಕಾರಣಿಗಳನ್ನ,
ನೀವೇ ಹೇಳಿರೋದದು
ಈಗ ನೀವು ಕೂತ್ಕೊಳ್ಳಿ ಪ್ರಿಯಾಂಕ್,
ನಿಮ್ಮಂತ ಭ್ರಷ್ಟ
ಮರ್ತೋಗ್ಬಿಟ್ಟಿದ್ದೀರಾ?
ಬಸನಗೌಡ ಪಾಟೀಲ್ ಕೂತ್ಕೊಳ್ಳಿ ಈಗ.
ರಾಜಕಾರಣಿಗಳ ಕಿತ್ತೊಗಿದೆ ನರೇಂದ್ರ ಮೋದಿ ಅವರ ಸಂಕಲ್ಪ.
ಯತ್ನಾಳ್ ಅವ್ರೆ.